ಮೂರು ದಿನಗಳ ಹಿಂದೆಯಷ್ಟೇ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿ ಗ್ರಾಮದ ಅಮ್ಜದ್ ಪಾಷಾರವರು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ನಮಗೆ ಸೇರಿದ ಜಮೀನಿನಲ್ಲಿ ಇಪ್ಪತ್ತೈದು ಮನೆಗಳನ್ನು ನಿರ್ಮಿಸಿಕೊಂಡಿರುವಂತಹ ಬಡವರಿಗೆ ಮನೆಯ ಜಾಗ ಮಾಡಿಕೊಡ್ತೇವೆ, ನಮಗೆ ಬಡವರು ಹಣ ನೀಡೋದು ಬೇಡ, ನ್ಯಾಯಾಲಯದಲ್ಲಿರುವ ಪ್ರಕರಣವನ್ನು ಸಹ ಹಿಂಪಡಿತೇನೆಂದು ತಮಗೆ ಸೇರಿರುವಂತಹ ಜಮೀನಿನಲ್ಲಿ ಅಕ್ರಮವಾಗಿ ಬೇರೆಯವರು ಮನೆಗಳನ್ನು ನಿರ್ಮಿಸಿದ್ದಾರೆಂದು ನ್ಯಾಯಾಲಯದಲ್ಲಿ ದಾಖಲಿಸಿರುವ ಪ್ರಕರಣವನ್ನು ಸಹ ಹಿಂಪಡಿತೇವೆ ಅಂತ ಅಮ್ಜದ್ ಪಾಷಾ ಹೇಳಿಕೆ ನೀಡಿದರು. ಅವರ ಹೇಳಿಕೆಯಂತೆ ಸುದ್ದಿ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರವಾಗಿತ್ತು. ಅದೇ ವಿಚಾರವಾಗಿ ಬುಧವಾರದಂದು ರಾತ್ರಿ ಸುಮಾರು ಒಂಬತ್ತು ಮೂವತ್ತರ ಸಮಯದಲ್ಲಿ ಅಣ್ಣ ತಮ್ಮಂದಿರೇ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆಂದು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿರುವಂತಹ ಅಮ್ಜದ್ ಪಾಷಾ ಗುರುವಾರ ಮಾಧ್ಯಮಗಳಿಗೆ ಪುನಃ ಹೇಳಿಕೆ ನೀಡಿದ್ದಾರೆ. ನಾನು ಬಡವರ ಪರವಾಗಿ ನಿಂತಿದ್ದು ತಪ್ಪಾ? ಬಡವರಿಗೆ ಮೋಸ ಮಾಡೋದು ಬೇಡ, ಅವರಿಗೆ ಒಳ್ಳೆಯ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಾನು ಮಾಡುವ ಒಳ್ಳೆಯ ಕೆಲಸ ನೋಡಿ ಸಹಿಸಲಾರದೆ ನನ್ನ ಇಬ್ಬರು ಅಣ್ಣಂದಿರು ಹಾಗೂ ಅಕ್ಕಂದಿರು ಸೇರಿ ಹೀಗೆ ಮಾಡಿದ್ದಾರೆ. ಬಡವರ ದುಡ್ಡು ಬಡವರಿಗೆ ಕೊಟ್ಟುಬಿಡಿ, ನನ್ನ ಉದ್ದೇಶ ಒಂದೇ, ನನ್ನ ಪ್ರಾಣ ಹೋದ್ರೂ ಸರಿ ಅವರಿಗೆ ನ್ಯಾಯ ಕೊಡಿಸಬೇಕು, ಕೊಡಿಸ್ತೇನೆ. ಆ ಬಡವರ ಪರವಾಗಿ ನನಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಸರ್, ನನ್ನ ಹೆಸರು ಜಿ ಪಿ ಅಮ್ಜದ್ ಪಾಷಾ ಅಂತ. ನಾನು ಮೊನ್ನೆ ಎರಡು ದಿವಸದ ಹಿಂದೆ ಒಂದು ಸುದ್ದಿ ಮಾಡಿದ್ದೆ ಮ ಶ್ರೀನಿವಾಸಪುರ ಅವ್ರ ಹತ್ರ. ಈ ಥರ ನಾನು ಒಂದು ಎಕರೆ ಮೂವತ್ತೈದು ಕುಂಟೆ ಗೋನ್ಪಲೆಯಲ್ಲಿ ಜಮೀನಿಗೆ ಅಂತೇಳ್ಬಿಟ್ಟು ಅವ್ರು ಬಡವ್ರ ಪರವಾಗಿ ಹದಿನೇಳು ಹದಿನೇಳು ಲಕ್ಷ ಅವ್ರಿಗೆ ಅವ್ರ ದುಡ್ಡು ಅವ್ರು ಪಾವತಿ ಮಾಡಿಬಿಡೋಣ, ಅವ್ರ ದುಡ್ಡು ಬಡವ್ರ ದುಡ್ಡು ಬಡವ್ರು ಕೊಟ್ಬಿಡೋಣ ಅಂತ, ನಮ್ಮ ಆಸ್ತಿ ಪಾಲು ನಮ್ಮ ಇದೆ, ಅದರಲ್ಲಿ ನಾವು ಏನು ಬೇಕು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಇದನ್ನು ನಮ್ಮ ಅಣ್ಣಂದರು ಸಹಿಸ್ಕೊಳ್ಳದೆ ನನ್ನ ಮೇಲೆ ನಿನ್ನೆ ಎಲ್ಲ ಠಾಣೆ ಹತ್ರ ಹೋಗ್ಬಿಟ್ಟು ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಏನೋ ಪ್ರೆಷರ್ ಮಾಡಿದ್ದಾರೆ. ನನಗೆ ಎರಡು ಫ್ಯಾಮ್ಲಿ, ನಾವೊಂದು ಫ್ಯಾಮ್ಲಿಯಲ್ಲಿ ಹೋಗ್ಬಿಟ್ಟು ಚಿಕ್ಕ ಮನೆ ಹತ್ರ ಹೋಗ್ಬಿಟ್ಟು ಎಷ್ಟು ಬೇಗ ಅಷ್ಟು ದೌರ್ಜನ್ಯ ಮಾಡಿ ನನ್ನ ಹೆಂಗಸ್ರಿಗೆ ಹಿಂಗಂತ ಬೈದು ಮಾಡಿದರು. ನಾನು ಇಲ್ಲೇ ಶ್ರೀನಿವಾಸಪುರಲ್ಲಿದ್ದೆ. ಸಾಯಂಕಾಲ ಒಂಬತ್ತು ಗಂಟೆ ಆಯಿತು ಹೋಗೋಷ್ಟಿಗೆ ವಿನಾಯಕ ಹೋದೆ. ಹತ್ತು ಗಂಟೆಗೆ ಅಲ್ಲಿ ಹೋದರೆ, ನಾನು ಮನೆಗೆ ಹೋದರೆ ಮನೆಗೆ ಹೋಗ್ಬಿಟ್ಟು ಯಾರು ಏನು ಅಂದಿದ್ರು ಅಂದರೆ ಏಕಾಏಕಿ ಬಂದುಬಿಟ್ಟು ಸಾದಿಕ್ ಪಾಷಾ, ನೂರ್ ಪಾಷಾ, ಸಬಿಯಾ ಬಾನು ಮತ್ತು ಶ ಶಬೀನ್ ತಾಜ್ ಇವರೆಲ್ಲ ಬಂದು ನನಗೆ ಹೊಡೆದು ಟೈಲ್ಸು ರಿಪೇರಿ ಟೈಲ್ಸ್ ರಿಪೇರಿಗೆ ಮಾಡ್ತಾಯಿದ್ರು. ಆ ಟೈಲ್ಸ್ ಕೆಳಗಡೆ ಬಿದ್ದಿರೋ ತಗೊಂಡು ತಲೆಗೆ ಹೊಡೆದಿದ್ದಾರೆ. ಅವನು ನೇ ಸಾದಿಕ್ ಪಾಷಾ ಅಂತೇಳ್ಬಿಟ್ಟು ವೈರಿಂಗ್ ಕೆಲ್ಸಕ್ಕೆ ಹೋಗೋದು, ಅವನ ಹತ್ರ ಬ್ಲೇಡ್ ಇತ್ತು, ವೈರ್ ಜೂರೋದು, ಅದು ತಗೊಂಬಂದು ಕುಯ್ದಿದ್ದಾನೆ. ಇಲ್ಲೆಲ್ಲ ಈ ಕಡೆ ಎಲ್ಲ ಈ ಕಡೆ ಎಲ್ಲ ಕುಯ್ದಿದ್ದಾನೆ. ಆದರೆ ಬಡವ್ರಿಗೋಸ್ಕರ ನಾನು ಧ್ವನಿ ಎತ್ತಿದ್ದು ನನ್ನ ತಪ್ಪ? ದ್ವೇಷ ಮಾಡೋದು ಬೇಡ ಬಡವ್ರಿಗೆ, ಅವ್ರಿಗೊಂದು ಒಳ್ಳೇದು ಮಾಡೋಣ ಅಂತೇಳ್ಬಿಟ್ಟು ನನ್ನ ಆಸೆ. ಅವ್ರಿಗೆ ಏನೋ ಅವರು ಅವ್ರ ಹಣ ಅವ್ರಿಗೆ ಕೊಟ್ಬಿಟ್ಟು ಒಂದು ಒಳ್ಳೆತನ ಬರಲಿ ಅಂತ ಮಾಡಿದ್ದಕ್ಕೋಸ್ಕರ ಸಹಿಸ್ಕೊಳ್ಳಾರ್ದೆ ನಮ್ಮ ಅಣ್ಣನು, ನಮ್ಮ ಅಣ್ಣಂದ್ರಿಬ್ಬರು, ಅಕ್ಕಂದ್ರಿಬ್ಬರು ಈ ಕೆಲಸ ನನಗೆ ಮಾಡಿದ್ದಾರೆ. ಇದು ವಿಡಿಯೋದಲ್ಲಿ ಈ ಥರ ನ್ಯಾಯ ಇದೆ. ಗೌನ್ಪಲ್ಲಿಯಲ್ಲಿ ನನಗೆ ನ್ಯಾಯ ಕೊಡಿಸ್ಬೇಕು, ನ್ಯಾಯ ಮಾಡಬೇಕು. ಈ ಮಾಧ್ಯಮ ಮುಖಾಂತರ ಎಲ್ರಿಗೂ ತಿಳಿಬೇಕು. ಯಾಕಂದರೆ ಬಡವ್ರು ಬಡವ್ರ ದುಡ್ಡು ಹೋಗ್ಬಿಟ್ರೆ ಸಾಕು ನನಗೆ, ಅದೇ ಸಾಕು. ಅವ್ರು ಬಡವ್ರಿಗೋಸ್ಕರ ಸಾಯೋಕ್ಕೂ ನಾನು ರೆಡಿಯಾಗಿದ್ದೀನಿ.
ಅವ್ರಿಗೆ ನ್ಯಾಯ ಕೊಡಿಸ್ಬೇಕು. ಅವ್ರ ಹತ್ರ ದುಡ್ಡಿಲ್ಲ, ಅವ್ರ ದುಡ್ಡು ನಮ್ಗೆ ಬೇಕಾಗಿಲ್ಲ. ದಯವಿಟ್ಟು ನೀವೆಲ್ಲ ಕೈ ಜೋಡಿಸಿ ಹೇಳ್ಕೊತೀನಿ. ನಮ್ಮ ಅಂದನ್ನ ಅಣ್ಣಂದರು ನನ್ನನ್ನು ಪ್ರಾಣ ಬೆದರಿಕೆ, ಜೀವ ಬೆದರಿಕೆಯನ್ನು ಕೊಟ್ಟಿದ್ದಾರೆ. ಊರಿಗೆ ಹೋಗೋಕ್ಕೂ ನನಗೂ ಭಯ ಇದೆ. ಆದರೂ ಪರವಾಗಿಲ್ಲ, ಬಡವ್ರಿಗೋಸ್ಕರ ಸಾಯೋಕ್ಕೆ ರೆಡಿ ನಾನು. ನಾನು ಏನು ಶಿಕ್ಷೆ ಆದರೂ ಪರವಾಗಿಲ್ಲ, ನನಗೆ ಮಾತ್ರ ನ್ಯಾಯ ಒತ್ಕೊಳ್ಳಿ. ಬಡವ್ರ ದುಡ್ಡು ಬಡವ್ರಿಗೆ ಕೊಟ್ಬಿಡಿ, ಅವ್ರಿಗೆ ನ್ಯಾಯ ಮಾಡಬೇಕು.
ಕಂಪ್ಲೇಂಟ್ ಮಾಡಿದ್ದೀರಾ? ಕಂ.
ಕಂಪ್ಲೇಂಟ್ ಮಾಡಿದ್ದೀನಿ. ಮ ಇವ್ರು ಬಂದಿದ್ದರು, ಪೊಲೀಸ್ ಸಾಹೇಬರು ಇವ್ರು ಬಂದಿದ್ದರು, ಊರಿಂದ ಬಂದಿದ್ದರು. ಅವ್ರು ಬಂದು ನಿನ್ನೆನೇ ನಾನು ಆಂಬುಲೆನ್ಸಲ್ಲಿ ಗೋನ್ಕೊಲೆಯಲ್ಲೇ ಅಡ್ಮಿಟ್ ಆಗಿದ್ದೆ. ಅಲ್ಲಿಂದ ಆಂಬುಲೆನ್ಸಲ್ಲಿ ರಾತ್ರಿ ಬಂದೆ. ಮತ್ತು ಇವಾಗ ಇಲ್ಲಿ ಬಂದು ಸ್ಟೇಟ್ಮೆಂಟ್ ತಗೊಂಡು ಹೋಗಿದ್ದಾರೆ. ಅವ್ರಿಗೆ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸ್ಬೇಕಂತ ನಿಮಗೆಲ್ಲ ವಿನಂತಿ ಮಾಡ್ಕೊತೀನಿ.